Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತಿನ ವೀಡಿಯೋ ಬಂದುಬಿಟ್ಟು ನಾವು ನಮ್ಮ ತಿಪಟೂರು ಗಣಪತಿ ಜಾತ್ರೆಗೆ ಅಂತ ಹೋಗ್ತಾ ಇದ್ದೀವಿ. ಎಲ್ಲ ರೆಡಿ ಆಗಿಬಿಟ್ಟು ಸಂಜೆ ಅಲ್ಲೇ ಐದು ಗಂಟೆ ಐದೂವರೆ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಆಂಟಿ, ನಮ್ಮ ಆಂಟಿ ಮಗಳು, ನಾನು, ನನ್ನ ಮಕ್ಕಳು, ನನ್ನ ತಂಗಿ ಮಗ ಎಲ್ಲರೂ ಜಾತ್ರೆಗೆ ಅಂತ ಹೋಗ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ನಡ್ಕೊಂಡೇ ಹೋಗ್ತಾಯಿದ್ದೀವಿ. ಆದಮೇಲೆ ಸ್ವಲ್ಪ ರೋಡಿಗೆ ಹೋದ್ಮೇಲೆ ಅಲ್ಲಿ ಆಟೋಗಳು ಸಿಗುತ್ತೆ, ಆಟೋದಲ್ಲಿ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಅವಳು ನಮ್ಮ ನಮ್ಮ ಆಂಟಿ ಮಗಳು, ಅವಳು ನಮ್ಮ ಆಂಟಿ, ಅವಳು ಚಿಕ್ಕ ಪಾಪು, ಅವಳ ಮಗಳು, ಇವರು ನನ್ನ ಮಕ್ಕಳಿಬ್ಬರು, ಆಮೇಲೆ ನನ್ನ ತಂಗಿ ಮಗ ಒಬ್ಬ. ನನ್ನ ತಂಗಿ ಮಗಳನ್ನ ಬಿಟ್ಟು ಬರ್ತಾಯಿದ್ದೀನಿ. ಅಲ್ಲೇ ಸಂಜೆ ಆಗಿತ್ತು ನೋಡಿ ಫ್ರೆಂಡ್ಸ್, ಅವಾಗ ಹೋಗ್ತಾಯಿದ್ದೀವಿ. ತುಂಬ ಇನ್ನೇನು ಕತ್ತಲೆ ಆಗಕ್ಕೆ ಬಂದಿತ್ತು, ಆಟೋಗಳು ಸಿಕ್ತು. ಆಮೇಲೆ ಆಟೋದಲ್ಲಿ ಹೋಗ್ತಾಯಿದ್ದೀವಿ ನೋಡಿ. ಲೈಟಿಂಗ್ಸ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ ಫುಲ್ಲು ತಿಪಟೂರು ಫುಲ್ಲು ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ. ಬಿ ಎಚ್ ರೋಡ್ ಫುಲ್ಲೂ ಲೈಟಿಂಗ್ಸ್ ನೋಡ್ಸ ನೋಡೋದಕ್ಕೆ ಒಂದು ಖುಷಿ ಆಗೋದು. ಆಟೋ ಫುಲ್ ಹೋಗಲ್ಲ ಮೇಡಮ್, ಒಂದು I B I B circle ಅಂತಿದೆ, ಅಲ್ಲಿವರೆಗೂ ಮಾತ್ರ ಹೋಗೋದು. ಗಣೇಶ ಅಲ್ಲಿಗೇ ಬಂದಿದ್ದು. ಫುಲ್ಲು ಒಂದು ರೌಂಡ್ ಬರುತ್ತೆ ಬಿ ಎಚ್ ರೋಡ್ ಫುಲ್ಲು. ಬೆಳಗ್ಗೆಯಿಂದ ಉತ್ಸವ ಮಾಡೋಕೆ ಹತ್ಕೊಂಡಿದ್ದು, ಇವಾಗ ಸಂಜೆ ಒಂದು ನಾಲ್ಕೂವರೆ ಐದು ಗಂಟೆಗೆ I B I B circle ಹತ್ರ ಬಂದಿತ್ತು ನೋಡಿ. ಪೊಲೀಸ್ ಎಲ್ಲ ಫುಲ್ಲು ಗಾಡಿಗಳು ಬಿಡ್ದಂಗೆ ಅಲ್ಲೇ ಸ್ಟಾಪ್ ಮಾಡ್ತಾಯಿದ್ರು, ತುಂಬ ಕ್ರೌಡ್ ತಡೆಯೋಕ್ಕಾಗೋದಿಲ್ಲ ಅಂತ. ಜಾತ್ರೆ ಒಳಗಂತೂ ಎಷ್ಟು ಡಿ ಜೆ ಸೌಂಡು ಅಂತಂದರೆ ಎಲ್ಲ ಮ್ಯೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಸಖತ್ತು ಡಿ ಜೆ ಕುಣಿಯೋರು ಏನು ಹೇಳ್ತೀರಾ. ಗಣೇಶನ ನೋಡೋಕ್ಕೆ ಆಗ್ತಾಯಿಲ್ಲ, ಫುಲ್ ವೀಡಿಯೋ ಮಾಡ್ಕೊಳಕ್ಕೂ ಆಗ್ತಿಲ್ಲ. ತುಂಬ ದೊಡ್ಡ ಗಣಪತಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡಿ ಹತ್ರಕ್ಕೆ ಹೋಗಿ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಆ ಜನದೊಳಗೆ ಹೋಗಿ ನೋಡೋಕ್ಕೆ ಆಗ್ತಾಯಿಲ್ಲ. ದೂರದಿಂದನೇ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡ್ಕೊಂಡೆ. ಆಮೇಲೆ ಇನ್ನೊಂದು ಮಕ್ಕಳು ಬೇರೆ ಇದ್ರಲ್ಲ, ಎಲ್ಲಿ ನಾನು ಬಿಟ್ಟು ಹೋಗ್ಬಿಟ್ರೆ ಎಲ್ಲಿ ಕಳೆದೋಗ್ಬಿಡ್ತಾರೋ ಅನ್ನೋ ಆ ಭಯ ಬೇರೆ. ಪೊಲೀಸ್ನವರಂತೂ ಕಾವಲು, ಎಲ್ಲಿ ಏನು ಜಗಳ ಆಗುತ್ತೋ ಅಂತ ನೋಡಿ ಪಟಾಕಿ ಅಂತೂ ಹಚ್ಚುತ್ತಾ ಇದ್ರು. ಅಂದರೆ ಎಲ್ಲೆಲ್ಲಿ ಅಂಗಡಿಗಳು ಅಂಗಡಿಗಳು ಎಲ್ಲೆಲ್ಲಿ ಪೂಜೆ ಮಾಡಿಸೋರೋ ಎಲ್ಲ ಅಂಗಡಿಗಳ ಹತ್ರನೂ ಪ ಪಟಾಕಿ ಸರಸರನೇ ಹಚ್ಚುತ್ತಿದ್ರು. ಆ ಪಟಾಕಿ ಸೌಂಡಿಗೆ ಈ ಬಾವುಲಿಗಳು ಮರದ ಮೇಲಿರೋವೆಲ್ಲ ಹಾರಿ ಹೋಗ್ತಾಯಿದ್ವು ನೋಡಿ, ಎದ್ರುಕೊಂಡು ಹಾರೋಗ್ತಾಯಿದ್ವು. ನಾವಂತೂ ನೋಡ್ಬಿಟ್ಟು ಇಷ್ಟೊಂದು ಒಂದೇ ಸಲ ಹೋಗ್ತಿದ್ದಾವಲ್ಲ ಅಂದರೆ ಪಟಾಕಿ ಸೌಂಡಿಗೆ ಹಾರೋಗ್ತಾ ಇದ್ದಾವೆ. ಆಮೇಲೆ ಅದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಪೊಲೀಸ್ನವ್ರು ನೋಡಿ ಅಲ್ಲೆಲ್ಲ ಫುಲ್ಲು ಗಾಡಿಗಳು, ಜನಗಳ್ನು ಅಷ್ಟೇ ನಡ್ಕೊಂಡು ಹೋಗೋರ್ನ ಮಾತ್ರ ಬಿಡ್ತಾಯಿದ್ದಾರೆ. ಗಾಡಿಗಳು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಫುಲ್ ಗಾಡಿಗಳು ಮುಂದಕ್ಕೆ ಬಿಡಲೇ ಇಲ್ಲ ನೋಡಿ. ಗಣಪತಿ ಅಂತೂ ಎಷ್ಟು ಚೆನ್ನಾಗಿ ಪೂಜೆ ಮಾಡಿಬಿಟ್ಟು ಎಷ್ಟು ಅಲಂಕಾರ ಮಾಡಿದರು ಅಂತಂದರೆ ಚಿನ್ನದ ಕಿರೀಟ ಇಡ್ತಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಗಣಪತಿ ಅಂತೂ. ಎಷ್ಟು ಗೌರಿ ಗಣೇಶ ಹಬ್ಬದಲ್ಲಿ ತಂದಿಟ್ಟಿರೋದು, ಈಗ ದೀಪಾವಳಿ ಆದಮೇಲೆ ಒಂದು ಮೂರು ತಿಂಗಳ ಮೇಲೆ ಇಟ್ಕೊತಾರೆ ನಮ್ಮ ತಿಪ್ಟೂರಲ್ಲಿ ಗಣಪತಿನ. ಎಲ್ಲೂ ಇಷ್ಟೊಂದು ದಿನ ಇಟ್ಕೊಳಲ್ಲ ಅನಿಸುತ್ತೆ, ನಮ್ಮ ತಿಪಟೂರು ಗಣಪತಿನೇ ಇಷ್ಟೊಂದು ಇಟ್ಕೊಳೋದು ನೋಡಿ. ಇಲ್ಲಂತೂ ಹುಡುಗಿರು ಹುಡುಗರು ಅನ್ನೋ ಇದೇ ಇಲ್ಲ ಫ್ರೆಂಡ್ಸ್. ಹೆಂಗೆ ಗೊತ್ತಾ, ಇದೇ ಒಂದು ಸೀಸನ್ನು ಯಪ್ಪಾ, ವಯಸ್ಸಾದವರು ಅಂತಿಲ್ಲ, ಆಂಟಿರು ಅನ್ನಂಗಿಲ್ಲ, ಹುಡುಗರು ಹುಡುಗಿರು, ಕಾಲೇಜ್ ಹುಡುಗಿರಂತೂ ಡಿ ಜೆ ಸೌಂಡಿಗೆ ಕುಣಿತಾ ಇದ್ರು ಅಂದರೆ ಆ ಸೌಂಡ್ ಹಾಕ್ಬಿಟ್ರೆ ಇನ್ನೆಲ್ಲ ಕಾಪಿ ರೈಟಿಂಗ್ ಬರುತ್ತೆ ಅಂತ ನಾನೆಲ್ಲ ಫುಲ್ ಸೌಂಡ್ ಕಟ್ ಮಾಡಿಬಿಟ್ಟು ವಾಯ್ಸ್ ಕೊಟ್ಟಿದ್ದೀನಿ ಫಾಸ್ಟ್ ಮಾಡಿ.
ಎಲ್ಲಿ ನೋಡಿದ್ರು ಕೈಗಳೇ ಫುಲ್ಲು, ಮೇಯ್ನ್ ರೋಡೆಲ್ಲ ಫುಲ್ಲು ಈ ಥರ ಕುಣಿತಾನೇ ಇದ್ದಾರೆ. ಡಿ ಜೆಗೆ ಒಂದು ಕಡೆ, ಡಿ ಜೆ ಒಂದು ಕಡೆ, ಗಣಪತಿ ಒಂದು ಕಡೆ. ನಾವು ಸುಮ್ಮನೆ ಫುಟ್ಪಾತಲ್ಲಿ ಪಾನಿಪುರಿ ಅಂಗಡೀಲಿ ಇಟ್ಕೊಂಡಿರ್ತಾರೆ, ಅಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿ ಏನು ಕುಣಿತಾ ಇದ್ದಾರೆ ಅಂದರೆ ಮೂರು ದಿನದಿಂದ ಇದೇ ಥರ ಕುಣಿತಿದ್ದಾರೆ ಡಿ ಜೆಗೆ. ಯಪ್ಪ, ಅವ್ರಿಗೆ ಕಾಲು ನೋವಾಗುತ್ತೋ ಇಲ್ವೋ ಅದಂತೂ ಗೊತ್ತಿಲ್ಲ. ಅದರಲ್ಲಿ ನನ್ನ ಮಕ್ಕಳು ಬೇರೆ ನಾವು ಹೋಗ್ತೀವಿ ನಾವು ಹೋಗ್ತೀವಿ ಅಂತ ಕ ಆಟ ಆಡ್ತಿದ್ರು. ನಾನು ಆಮೇಲೆ ಆ ಜನದೊಳಗಡೆ ಇವರೆಲ್ಲಾದರೂ ಮಿಸ್ ಆದರೆ ಅಂತಂದು ಕೈ ಇಟ್ಕೊಂಡೆ ನಿಂತ್ಕೊಂಡ್ಬಿಟ್ಟು ಅವ್ರು ಕುಣಿತನ ಇಲ್ಲೇ ನೋಡ್ರಪ್ಪ ಸಾಕು ಅಂತ ಆದಷ್ಟು ವೀಡಿಯೋ ಮಾಡ್ಕೊಂಡೆ. ಅಂದರೂ ಬಿಡಲಿಲ್ಲ ನೋಡಿ ಇವರಿಬ್ಬರು, ಹೋಗಿ ಕುಣಿತೀನಿ ಕುಣಿತೀನಿ ಅಂತ. ನಾನು ಹೋಗಿ ಎಳ್ಕೊಂಬಂದಂಗೆ ಅವ್ರು ಮತ್ತೆ ಆ ಜನದೊಳಗೆ ಹೋಗೋಕ್ಕೆ ನೋಡಿ ಅಲ್ಲಿ ಎಷ್ಟು ಕುಣಿತಾವ್ರೆ ಅಂದರೆ ಅಪ್ಪ ಅಷ್ಟು. ಆಮೇಲೆ ಹೊಟ್ಟೆ ಹಶ್ವಾಯ್ತೆ ಅಂತಂದರು. ಪಾನಿಪುರಿ ಮಸಾಲೆ ಪುರಿ ಏನು ಬೇಕೋ ಅದನ್ನ ತಿನ್ಕೊಳ್ಳೋಣ ಅಂದ್ಕೊಂಡು ತಿಂತಾಯಿದ್ವಿ ಎಲ್ಲರೂ. ಎಲ್ಲರೂ ಪಾನಿಪುರಿ ತಿನ್ಕೊಂಬಿಟ್ಟು ಆಮೇಲೆ ಜಾತ್ರೆ ಒಳಗೆ ಹೋಗೋಣ, ಫಸ್ಟ್ ಗಣೇಶನ ನೋಡಿಬಿಡಿ ಅಂತಂದು ಇಲ್ಲೇ ಮತ್ತು ಜಾತ್ರೆ ಒಳಗೆ ಹೋಗಿ ಸುತ್ತಾಡೋಕ್ಕೆ ಶಕ್ತಿ ಬೇಕಲ್ಲ, ಹಂಗಾಗಿ ಇಲ್ಲೇ ಎಲ್ಲ ತಿನ್ಸ್ಕೊಂಡು ನೋಡಿ ಅಲ್ಲಿ ರೋಡ್ ರೋಡಾಗೆ ಆ ಡಿ ಜೆ ಸೌಂಡಿಗೆ ನನ್ನ ಮಕ್ಕಳು ಅಲ್ಲೇ ಕುಣಿತಾ ಇದ್ದಾರೆ. ಅವ್ನ ಫ್ರೆಂಡ್ ಸಿಕ್ಕಿದ್ದ ಅಂತಂದು ನನ್ನ ಮಗ ಅಲ್ಲೇ ಡ್ಯಾನ್ಸ್ ಮಾಡ್ತಿದ್ದಾನೆ ನೋಡಿ. ಸಖತ್ತಾಗಿತ್ತು ಫ್ರೆಂಡ್ಸ್ ಡಿ ಜೆ ಅಂತೂ. ಎಲ್ಲಿ ಅಲ್ಲೇ ಕುಣಿತಾ ಇದ್ದಾನೆ ನೋಡಿ, ನಮ್ಮ ಆಂಟಿ ಮೊಮ್ಮಗಳನ್ನ ಇಟ್ಕೊಂಡು ಕುಣಿಯೋಕೆ ಹೋಗ್ತಿದ್ದಾನೆ. ಈ ಥರದವ್ರನ್ನೆಲ್ಲ ಕರೆಸಿದ್ರು ಡ್ಯಾನ್ಸಿಗೆ. ಅದೆಲ್ಲ ನೋಡ್ಕೊಂಬಿಟ್ಟು ಆಮೇಲೆ ಹುಲಿ ಡ್ಯಾನ್ಸ್ ಅಂತ ಹುಲಿ ವೇಷದವ್ರನ್ನೆಲ್ಲ ಕರೆಸಿದ್ರು. ರೋಡುದ್ದಕ್ಕೂ ಬರೀ ಡ್ಯಾನ್ಸ್ಗಳೇ ಫ್ರೆಂಡ್ಸ್, ಎಲ್ಲಿ ನೋಡಲಿ ಎಲ್ಲಿ ಬಿಡಲಿ ಅಂತ ಇಡೀ ಫುಲ್ ನಮ್ಮ ಬಿ ಎಚ್ ರೋಡಲ್ಲಿ ಅಂಗಡಿಗಳ್ನೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಎರಡು ಸೈಡಲ್ಲೂ ಯಾವ್ಯಾವ ಅಂಗಡಿಗಳು ಎಲ್ಲದಕ್ಕೂ ಹಿಂಗೆ ಲೈಟಿಂಗ್ಸ್ ಬಿಟ್ಬಿಟ್ಟು ಫುಲ್ ರೋಡೆಲ್ಲ ಆ ಕಡೆ ಅಷ್ಟು ಜನ ಈ ಕಡೆ ಅಷ್ಟು ಜನ ಫುಲ್ಲು ತುಂಬಿಬಿಟ್ಟಿತ್ತು. ಎಲ್ಲಿ ಹೋಗೋದಪ್ಪ ಎಲ್ಲಿ, ನಾವಂತೂ ಫುಟ್ಪಾತಲ್ಲೇ ಹೋಗ್ತಿದ್ವಿ ನೋಡಲ್ಲಿ. ಪಟಾಕಿ ಹಚ್ತಾ ಇದ್ರು ಅಂದರೆ ನಮಗೆ ಎಲ್ಲಿ ಬಂದು ಸಿಡಿತೈತಪ್ಪ ಅಂತ ಅಷ್ಟು ಭಯ ಇತ್ತು. ಜಾತ್ರೆ ಒಳಗೆ ಹೋಗಿದ್ದೆ ಒನ್ ಅವರ್ ಆಯಿತು ಫ್ರೆಂಡ್ಸ್. ಆ ರೋಡಲ್ಲಿ ಟ್ರಾಫಿಕಲ್ಲಿ ಆಟೋಗಳಿಲ್ಲ, ನಡ್ಕೊಂಡೇ ಹೋಗಿದ್ದು. ಜಾತ್ರೆ ಒಳಗೆ ಬಂದರೆ ಈ ಎಕ್ಸಿಬಿಷನ್ ಅಂತೂ ಕಣ್ಣು ತುಂಬಿ ಸಂಜೆ ಆಗಿರೋದಕ್ಕೂ ರಾತ್ರಿ ಆಗಿರೋದಕ್ಕೂ ಅದಕ್ಕೂ ಎಲ್ಲಿ ನಿಂತ್ಕೊಂಡು ಏನು ನೋಡಲಿ, ಯಾವ ಆಟ ಆಡಿಸ್ಲಿ ಮಕ್ಕಳನ್ನಂತೂ ಅಂತ ಸೋತೋಗ್ಬಿಟ್ವಿ. ಅಷ್ಟು ಮಕ್ಕಳಿಗಿದೆ ಒಂದು ಸೀಸನ್ನು, ನಮಗಲ್ಲ ಜಾತ್ರೆಗಳು. ಮಕ್ಕಳಿಗೆ ಇದಕ್ಕೆ ಹತ್ಸಮ್ಮ ಅದಕ್ಕೆ ಹತ್ಸಮ್ಮ ಅಂತಂದು ಎಲ್ಲದಕ್ಕೂ ನಾನು ಇದಾಡ್ತೀನಿ ಅದಾಡ್ತೀನಿ ಅಂತ ನಮಗೆ ಭಯ ಎಲ್ಲಿ ಬಿದ್ದುಬಿಟ್ಟರೋ ಅಂತ. ಆಮೇಲೆ ಅವ್ರ ಜೊತೆಗೆ ಹೋಗೋವಷ್ಟು ಧೈರ್ಯ ನಮಗೂ ಇಲ್ಲ.
ಅದೇ ಜಾಯಿಂಟ್ ವೀಲ್ ಅಂತಾರಲ್ಲ ಅದಕ್ಕೆ ಹೋದರು. ಮತ್ತು ಇದೆಂಥದ್ದು ಕೊಲಂಬಸ್ ಅಂತಾರಲ್ಲ ಅದಕ್ಕೆ ಹೋದರು. ನಮಗೆ ಅದೆಲ್ಲ ನೋಡಿದ್ರೇ ಕಣ್ಣು ತಲೆ ಸುತ್ತಿ ಬರೋದು. ಆ ಮಕ್ಕಳು ಅಷ್ಟಕ್ಕೊಂದು ರೌಂಡ್ ರೌಂಡಾಗಿ ತಿರುಗಿದ್ರೂ ಅಲ್ಲೇ ಹೋಗ್ಬಿಟ್ಟು ನಾನು ಅಲ್ಲೇ ಹೋಗಬೇಕು, ಅಲ್ಲೇ ಆಟ ಆಡಬೇಕು ಅಂತಂದು ಹಠ ಮಾಡ್ತಿದ್ರು ನೋಡಿ. ಅಷ್ಟೊಂದು ಜನದೊಳಗೆ ಕೈ ಬಿಟ್ಟರೆ ಎಲ್ಲಿ ತಪ್ಪಿಸ್ಕೊಂತಾರಪ್ಪ ಇಂತ ಹಿಂದಕ್ಕೆ ನೋಡೋದು, ಕೈ ಇಟ್ಕೊಂಡು ಎಳ್ಕೊಂಡು ಎಳ್ಕೊಂಡು ಹೋಗೋದು, ಹಿಂಗೆ ಮಾಡ್ತಾಯಿದ್ದೀನಿ. ಇದಕ್ಕೆ ಹೋಗಬೇಕು ಅಂತಂದು ಹಠ ಮಾಡಿದ್ರು. ಆಮೇಲೆ ಈ ನಮ್ಮ ಆಂಟಿ ಮಗ ಮೊಮ್ಮಗಳು ಚಿಕ್ಕವಳಲ್ವ, ಅವಳಿಗೆ ದೊಡ್ಡದು ಕೂರಿಸಿದ್ರೆ ಮತ್ತಿನ್ನು ಹೆದ್ರ್ಕೊಂಬಿಡ್ತಾಳೆ ಅಂತ ಹಿಂಗೆ ಚಿಕ್ಕ ಚಿಕ್ಕದು ಕಾರಲ್ಲಿ ಫಸ್ಟ್ ಅವಳನ್ನ ಆಟ ಆಡಿಸ್ಬಿಡೋಣ, ಆಮೇಲೆ ನೀವು ದೊಡ್ಡವರೆಲ್ಲ ದ ಬೇರೆದು ಕೂತ್ಕೊಂಡು ಆಟ ಆಡಿರಂತ್ರಿ ಅಂತ ಅವಳನ್ನ ಫಸ್ಟ್ ಇದ್ರಲ್ಲಿ ಕೂರಿಸ್ಬಿಟ್ಟು ಆಟ ಆಡಿಸಿದ್ವಿ. ಅವಳು ಎಂಥವಳು ಅಂತೀರ, ಇವ್ರು ಹೋದ್ರಲ್ಲ ನಾನು ಅದಕ್ಕೆ ಹೋಗಬೇಕು ಅಂತ ಹಠ ಮಾಡ್ತಿದ್ಲು. ಬೇಡಪ್ಪ ನೀನು ಇನ್ನೊಂದಕ್ಕೆ ಹೋಗಿವಂತೆ ಅಂತಂದು ಇವ್ರನ್ನ ಜಾಯಿಂಟ್ ವೀಲಿಗೆ ಕೂರಿಸಿದ್ರೆ ಎಲ್ಲಿದ್ದಾರಪ್ಪ ಅಂತ ಹುಡುಕ್ತಾ ಇದ್ದೀವಿ ನಾವು, ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ. ಅಷ್ಟು ಭಯ ಆಗ್ತೈತೆ. ಫುಲ್ ಒಂದು ರೌಂಡ್ ಚಕ್ರದ ಥರ ತಿರುಗುತ್ತೆ ಫ್ರೆಂಡ್ಸ್. ಅದು ನೋಡಿದರೆ ನಮಗೆ ಕಣ್ಣೆಲ್ಲ ಮಂಜಾಗುತ್ತೆ. ಅಂಥದ್ರಲ್ಲಿ ನನ್ನ ಮಕ್ಕಳು ಹೆದ್ರ್ಕೊಂಡ್ಲೇ ಇಲ್ಲ, ಫುಲ್ ಹೋಗಿ ಕುತ್ಕೊಂಡ್ಬಿಟ್ಟು ಆಟ ಆಡ್ಕೊಂಡು ನಗ್ತಾ ಇಳಿತಾ ಬರ್ತಿದ್ದಾರೆ. ಇವ್ರು ಎಲ್ಲೋದ್ರು ಅಂತ ನೋಡಿ ಅದ್ರಲ್ಲಿ ಹುಡುಕ್ತಾ ಇದ್ದೀನಿ ನಾನು, ಯಾವ ಕ್ಯಾಬಿನಾಗಿದ್ದಾರೆ ಅಂತ ನಾನು ನೋಡ್ತಾ ಇದ್ದೀನಿ, ನನಗೆ ಕಾಣಿಸ್ತಾನೆ ಇಲ್ಲ. ಅಷ್ಟು ಫಾಸ್ಟಾಗಿ ತಿರುಗ್ತಾ ಇದೆ. ಅಷ್ಟು ತಿರುಗಿದ್ರು ಅವ್ರು ಹೆದ್ರ್ಕೊಂಡಂಗೆ ಕೈ ಹಿಂಗೆ ಅಂತಾನೆ ಇದ್ದಾರೆ, ನನಗೆ ಕಾಣಿಸ್ತಾ ಇಲ್ಲ. ಅಂತೂ ಇವಾಗಿನ ಮಕ್ಕಳು ಸಖತ್ ಸ್ಟ್ರಾಂಗು ಫ್ರೆಂಡ್ಸ್, ನಮ್ಮಷ್ಟು ವೀಕಲ್ಲ ನೋಡಿ. ಅಲ್ಲಿ ಇದರಲ್ಲಿ ಫುಲ್ಲು ಕುತ್ಕೊಂಡ್ರು ಹೆದ್ರ್ಕೊಳ್ದಂಗೆ. ಒಂದು ಮಕ್ಕಳಾಗಲಿ ದೊಡ್ಡವರಾಗಲಿ ಒಬ್ರಿಗೆ ನೂರು ರೂಪಾಯಿ ಫ್ರೆಂಡ್ಸ್, ಹಂಡ್ರೆಡ್ ರುಪೀಸ್ ಒಬ್ರಿಗೇ. ನಾವು ಮೂರು ನಾಲ್ಕು ಮಕ್ಕಳು ನಮ್ಮದು ಆಟ ಆಡಿಸಿದ್ದೆ ಒಂದು ಸಾವಿರ ರೂಪಾಯಿ ಮೇಲೆ ಆಯ್ತು. ಎರಡು ಮೂರು ಆಟ ಆಡಿದ್ರು ಎಲ್ಲರೂ. ಆಮೇಲೆ ಇನ್ನೇನು ಮಾಡೋದು ಮಕ್ಕಳಲ್ವ ಅಂದ್ಕೊಂಡು ಆಮೇಲೆ ಇದು ಕೊಲಂಬಸ್ ಅಂತ ಇದು ಕುತ್ಕೊಂಡ್ರು ನೋಡಿ ಎಲ್ಲರೂ. ನನ್ನ ಮಗ ನೋಡಲ್ಲಿ ಎದ್ದು ಕೈ ಹಿಂಗೆ ಅಂತಿದ್ದಾನೆ, ಅವಳ ಫ್ರೆಂಡ್ ಸಿಕ್ಕಿಲ್ವ ಅಂತ ನನ್ನ ಮಗಳು ಫೋಟೋ ಎಲ್ಲ ತಕ್ಕಂತಿದ್ದಾಳೆ ಕೊಲಂಬಸ್ಸಲ್ಲಿ ಕುತ್ಕೊಂಡ್ಬಿಟ್ಟು. ಆಮೇಲೆ ಆಟ ಆಡಿ ಬಿಡಿ, ಇನ್ನೇನು ವರ್ಷಕ್ಕೊಂದ್ಸಲ ಅಲ್ವಾ, ಮತ್ತೆ ಪದೇ ಪದೇ ಏನು ಯಾವ ಜಾತ್ರೆಗೆ ಬರ್ತಾರೆ ಅಂದ್ಕೊಂಡು ಅಲ್ಲೆಲ್ಲ ಆಟ ಮುಗಿಸ್ಕೊಂಡು ನೋಡಿ ಪಟಾಕಿ ಹಚ್ತಿದ್ರು. ಡಿ ಜೆ ಅಂತೂ ಗಣಪತಿಯಿಂದ ಬರ್ತಾ ಬರ್ತಾ ಜಾತ್ರೆ ಹತ್ತತ್ರನೇ ಬಂದ್ಬಿಡ್ತಾ ಫುಲ್ಲು ರಶ್ ಆಗಿಬಿಡ್ತು. ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಬಿಟ್ಟು ಐಸ್ ಕ್ರೀಮ್ ಗೀಸ್ ಕ್ರೀಮ್ ಕೊಡಿಸ್ಕೊಂಡು ಏನಾದರೂ ತಿನ್ನಿಸ್ಕೊಂಬಿಟ್ಟು ವಾಪಸ್ ಬಂದುಬಿಟ್ವಿ ನೋಡಿ. ವಾಪಸ್ ಬರೋದ್ರೊಳಗೆ ರಾತ್ರಿ ಹನ್ನೊಂದು ಗಂಟೆ ಆಗಿಬಿಡ್ತು. ಬಂದಮೇಲೆ ನೋಡಿ ಜಾತ್ರೆಯಲ್ಲಿ ನಾನು ಏನೇನು ತಂದಿದ್ದೆ ಅಂತ ತೋರಿಸೋಣ ಅಂತ ಕುತ್ಕೊಂಡೆ. ನನ್ನ ತಂಗಿ ಮಗಳು ಇವಳು, ನನಗೆ ಹಾಕು ದೊಡ್ಡಮ್ಮ ನನಗೆ ಹಾಕು ಅಂತಂದು ಹಠ ಮಾಡ್ತಿದ್ಲು. ಹಾಕ್ಬಿಟ್ಟು ಹಿಂಗೆ ಮಾಡು ಪಾಪ ಅಂತಂದರೆ ಅವಳು ಮೊಬೈಲಲ್ಲಿ ಕ್ಯಾಮ್ರಲ್ಲಿ ನೋಡ್ತಿದ್ಲು, ವೀಡಿಯೋ ಮಾಡ್ತಿದ್ದಾರೆ ಅಂತಂದು ಬೇಕು ಅಂತಲೇ ಸುಮ್ಮನೆ ಸೈಲೆಂಟಾಗಿ ಕೂರೋಳು. ನಾನು ಅದಕ್ಕೇ ಹಿಂಗೆ ಅದು ಅದು ಕೋಳಿದು ರೆಕ್ಕೆ ಬರುತ್ತಲ್ಲ ಹಂಗೆ ಆಡುತ್ತೆ ಅದು ಮಮ್ಮ ಅಂತಂದರೆ ಆ ರೆಕ್ಕೆನೇ ಇಟ್ಕೊಂಡು ಕೂತ್ಕೊಳ್ಳೋಳು ಬೇಕು ಅಂತಲೇ. ಪ್ರೆಸ್ ಮಾಡು ಹಿಂಗೆ ಹಾರಾಡುತ್ತೆ ಅಂತ ಹೇಳ್ಕೊಡ್ತಿದ್ದೆ. ಆಮೇಲೆ ಕನ್ನಡಕ ತಗೊಂಡ್ಳು ನನ್ನ ಮಗಳ ಹತ್ರ. ಎಷ್ಟು ಕನ್ನಡಕ ಇದೆ ಫ್ರೆಂಡ್ಸ್, ಇನ್ನೂ ನೋಡಿದರೆ ಅದು ಬೇಕು ಇದು ಬೇಕು ಅಂತಿರ್ತಾಳೆ. ಇವಾಗೆಲ್ಲ ಟ್ರೈನಿಂಗಲ್ಲಿ ರೀಲ್ಸಲ್ಲಿ ಇದನ್ನು ಹಾಕ್ಕೊಂಡು ಮಾಡ್ತಾರಲ್ಲ, ಇಂಥದ್ದು ಕೊಡ್ಸಮ್ಮ ನನಗೂ ಒಂದು ಒನ್ ಫಿಫ್ಟಿ ತೊಗೊಂಡ್ರು ಅದನ್ನು ಕಿವಿಗೆ ಹಾಕ್ಕೊಳೋದು. ಕನ್ನಡಕನ ಹಂಡ್ರೆಡ್ ರುಪೀಸ್ ತಗೊಂಡ್ರು. ಅವಳು ಏನು ಅಷ್ಟು ಏನು ಕೊಡಿಸು ಅಂತ ಕೇಳಲ್ಲ, ಅವಳಿಗೇನು ಆಟ ಆಡಬೇಕು, ಚೆನ್ನಾಗಿ ತಿನ್ನಬೇಕು ಅಷ್ಟೇ ಜಾತ್ರೆಗೆ ಹೋದರೆ. ನಾನೇ ಇರಲಿ ತಗೋ ಅಂತಂದು ಕೊಡಿಸಿದೆ ಇವಳಿಗೆ. ಇವಳಿಗೆ ಆಮೇಲೆ ಒಂದು ಇವಳಿಗೆ ಬೇರೆ ತಗೊಂಬಂದೆ, ಇವಳಿಗೆ ಒಂದು ಗೊಂಬೆ, ಇನ್ನೊಬ್ಬ ತಂಗಿ ಮಗಂಗೆ ಒಂದು ಗೊಂಬೆ ತಗೊಂಬಂದೆ.
ಅವ್ರಿಗೆ ಮನೆಗೆ ತಗೊಂಡೋದ್ರು. ಇದು ನನ್ನ ಮಗಳು ತಗೊಂಡ್ಲು ಕನ್ನಡಕನೂ. ಇದೂ ಕನ್ನಡಕ ಇದ್ವು, ಏನೋ ಚೆನ್ನಾಗಿತ್ತು ಅಂತ ತೊಗೊಂಡ್ಲು. ಆಮೇಲೆ ಯಾವಾಗಲೂ ಒಂದು ಚಮಚದಲ್ಲಿ ಒಗ್ಗರಣೆ ಹಾಕ್ತಿದ್ನಲ್ಲ ವೀಡಿಯೋದಲ್ಲಿ, ಆಲ್ಮೋಸ್ಟ್ ನೀವು ನೋಡಿರ್ತೀರ. ಅದಕ್ಕೇ ಇದು ವೆಯ್ಟು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಹಂಡ್ರೆಡ್ ರುಪೀಸ್ ಏನು ಸಾಮಾನು ತಗೊಂಡ್ಲಿ ಹಂಡ್ರೆಡ್ ರುಪೀಸು. ಎಷ್ಟು ವೆಯ್ಟಾಗಿ ಚೆನ್ನಾಗಿತ್ತು ಒಗ್ಗರಣೆ ಹಾಕೋಕ್ಕೆ ಅಂತ ಇದೊಂದು ತೊಗೊಂಡೆ. ಆಮೇಲೆ ಅದು ಕಾಳೆಲ್ಲ ಬಸಿ ಹಾಕೋಕ್ಕೆ, ತರಕಾರಿ ಎಲ್ಲ ಸೋಸಿದ್ದು ತೊಳೆದು ಹಾಕೋಕ್ಕೆ ಅಂತಂದು ಇದೊಂದು ಬುಟ್ಟಿ ಟೈಪ್ ತೊಗೊಂಡೆ ಜಾಲರಿದು. ಇದು ಚೆನ್ನಾಗಿತ್ತು, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು. ಹಂಡ್ರೆಡ್ ರುಪೀಸು, ಏನು ತಗೊಂಡ್ಲಿ ಹಂಡ್ರೆಡ್ ರುಪೀಸು. ಅದು ಕನ್ನಡಕನೂ ಹಂಡ್ರೆಡ್ ರುಪೀಸೇನೆ. ಏನು ತಗೊಂಡ್ಲಿ ಪಾತ್ರೆ ಸಾಮಾನು, ಗ್ಲಾಸು, ತಟ್ಟೆ, ಲೋಟಗಳು ಪ್ರತಿಯೊಂದೂ. ಅವು ಸಾಮಾನು ಕೇಳಲಿ ಹಂಡ್ರೆಡ್ ರುಪೀಸು, ಒಂದು ಗೊಂಬೆ ಕೇಳಲಿ ಹಂಡ್ರೆಡ್ ರುಪೀಸು, ಒಂದು ಚಿಕ್ಕದೊಂದು ಗಿಲ್ಕೆ ಕೇಳಲಿ ಹಂಡ್ರೆಡ್ ರುಪೀಸ್. ಎಲ್ಲ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದಾರೆ ಅಂಗಡಿಯವರು, ಕಡಿಮೆ ಏನೂ ಇಲ್ಲ ಅಂತ. ಆಮೇಲೆ ಆ ಜುಮ್ಕಿಗಳು ಏನಾದರೂ ಡ್ರೆಸ್ಸಿಗೆ ಚೆನ್ನಾಗಿರುತ್ತೆ ತೊಗೊಳಮ್ಮ ಅಂತ ನನ್ನ ಮಗಳಿಗೆ ಹೇಳಿದ್ರೆ ಬೇಡ ಬೇಡ ಅಂದ್ಲು. ಹಂಡ್ರೆಡ್ ರುಪೀಸ್ಗೆ ಮೂರು ಸೆಟ್ಟು ಅಂತ ಕೊಟ್ಟರು. ಹಂಗಾಗಿ ಚೆನ್ನಾಗಿದೆ ಡ್ರೆಸ್ಗೆಲ್ಲ. ಇನ್ನು ದೊಡ್ಡವಳು ಆಗ್ತಾ ಆಗ್ತಾ ಯಾವ್ದಾದ್ರು ಫ ಇದು ಸುಮ್ಮನೆ ಏನಾದರೂ ಸಲ್ವಾರ್ ಕಮೀಸು ಅಂಥದ್ದು ಹಾಕ್ಕೊಂಡ್ರೆ ಬೇಕಾಗುತ್ತೆ ಹಾಕು ಅಂತಂದರೆ ಬೇಡ ಅಂತ ಬಂದಳು. ಆಮೇಲೆ ನಾನೇ ನನಗೆ ಹೆಂಗ್ತದ್ದು ಬರುತ್ತೋ ಅಂತ ಸುಮ್ಮನೆ ತೊಗೊಂಬಿಟ್ಟು ತೊಗೊಂಬಂದೆ ಅದು ಮೂರು ಸೆಟ್ಟು. ನಾನಂಥವೆಲ್ಲ ಯೂಸ್ ಮಾಡೋಲ್ಲ ಫ್ರೆಂಡ್ಸ್, ಮಗಳಿಗಾಗುತ್ತೆ ಅಂತ ತೊಗೊಂಬಂದೆ. ಅವಳು ಇಟ್ಕೊಳೋದಿಲ್ಲ, ಬರೀ ಅವಳು ಚಿಕ್ಕದವಳು ತೂತ ಕಿವಿದು ದೊಡ್ಡದಾಗೇ ಇಲ್ಲ ಫ್ರೆಂಡ್ಸ್ ಇನ್ನೂ. ಹಾಗಾಗಿ ಇಂಥದ್ದೆಲ್ಲ ಹಾಕಿದ್ರೆ ಸ್ವಲ್ಪ ದೊಡ್ಡದಾಗುತ್ತೆ ಅಂತ ನಾನು ತೊಗೊಂಬಂದಿದ್ದೀನಿ. ನನ್ನ ಮಗಳು ಅವಳು ಚಿಕ್ಕವಳು ನೋಡಿ ನನಗೆ ಹಾಕು ದೊಡ್ಡಮ್ಮ, ನನಗೆ ಹಾಕು ವಾಲೆ ಅಂತಿದ್ಲು. ಅವಳಿಗೆ ಮುರ ಚುಚ್ಚಿದ್ದಾರೆ, ಅದರೊಳಗೆ ಸುಮ್ಮನೆ ಸೇರ್ಸೋಣ ಅಂತ ಹೋದೆ, ಆಗಲಿಲ್ಲ. ಅಂದ್ರೂ ಇಷ್ಟ ಅಲ್ವ ಹೆಣ್ಮಕ್ಳುಗಳಿಗೆ. ಆಮೇಲೆ ತೋರಿಸ್ದೆ. ಆಮೇಲೆ ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.